ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕಲಿಯುಗದ ಕಾಮಧೇನು ನಮ್ಮ ಶ್ರೀ ಗುರು ರಾಘವೇಂದ್ರ ರಾಯರು. ನಮಗೆ ಕಷ್ಟ ಅಂತ ಬಂದಾಗ ರಾಯರೇ ಅಂತ ಶುದ್ಧ ಮನಸ್ಸಿನಿಂದ ಕೂಗಿದರೆ ಬಂಡೆ ಥರ ಇರುವಂಥ ಸಮಸ್ಯೆ ಕೂಡ ಮಂಜಿನ ಹಾಗೆ ಕರಗಿ ಹೋಗುತ್ತೆ ಅಂತೆ. ಒಂದು ಶುದ್ಧ ಮನಸ್ಸಿನಿಂದ ರಾಯರ ಹತ್ರ ನಾವೇನೇ ಕೇಳ್ಕೊಂಡ್ರೂ ಕೂಡ ರಾಯರು ಖಂಡಿತ ಇಲ್ಲ ಅನ್ನಲ್ಲ ಅಂತೆ. ಒಂದು ಮಗು ಒಂದು ತಾಯಿ ಹತ್ರ ಹೇಗೆ ಕೇಳುತ್ತೋ, ನಾವು ಕಷ್ಟದ ಸಮಯದಲ್ಲಾಗಲಿ ಅಥವಾ ಸುಖದ ಸಮಯದಲ್ಲಾಗಲಿ ನಾವು ರಾಯರ ಹತ್ರ ಮಗುವಿನ ಥರನೇ ಕೇಳ್ಕೋಬೇಕು. ಆಗ ರಾಯರು ಖಂಡಿತ ನಮಗೆ ಇಲ್ಲಂದೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾರಂತೆ. ರಾಯರ ಹತ್ರ ಹೋಗಿ ಬರಿಗೈಯಿಂದ ಬಂದವರು ಉದಾಹರಣೆಗೆ ಕೂಡ ಇಲ್ವಂತೆ. ರಾಯರ ಪವಾಡಗಳು ತುಂಬ ಅದ್ಭುತವಾಗಿದೆ. ರಾಯರು ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾರೆ. ಒಳ್ಳೆ ಮನಸ್ಸಿರೋರನ್ನ ಯಾವತ್ತೂ ಕೈ ಬಿಡಲ್ಲ. ಹೀಗಿರುವಾಗ ರಾಯರು ಒಬ್ಬ ಹೆಂಗಸು ತನಗೆ ಮದುವೆ ಆಗಿ ಎಷ್ಟೋ ವರ್ಷಗಳಾದರೂ ಮಗು ಆಗಿಲ್ಲ ಅಂತ ರಾಯರ ಸನ್ನಿಧಿಗೆ ಹೋದಾಗ, ನಾನು ನಿನಗೆ ಮಕ್ಕಳ ಭಾಗ್ಯ ನೀಡಲ್ಲ ಅಂತ ರಾಯರು ಕೋಪದಿಂದ ಅವಳಿಗೆ ಶಿಕ್ಷೆಯನ್ನು ಕೊಟ್ಟು ವಾಪಸ್ ಮನೆಗೆ ಕಳಿಸ್ತಾರಂತೆ. ಅದು ಯಾಕೆ, ಹೇಗೆ, ರಾಯರು ಯಾಕೆ ಹಾಗೆ ಹೇಳಿದರು ಅಂತ ಈ ಕಥೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಪ್ರತಿಯೊಂದು ವಯಸ್ಸಿಗೆ ಬಂದಂಥ ಹೆಣ್ಣು ಮಗುಗೆ ಇರುವ ದೊಡ್ಡ ಕನಸಂದ್ರೇ ಅವಳ ಮದುವೆ. ಪ್ರತಿಯೊಂದು ಹೆಣ್ಮಕ್ಕಳಿಗೂ ತನ್ನ ಮದುವೆ ಅನ್ನೋದು ತನ್ನ ಜೀವನದ ಒಂದು ಅದ್ಭುತ ಘಟನೆ ಅಂತ ಹೇಳ್ಬೋದು, ಅಥವಾ ತನ್ನ ಜೀವನದ ಒಂದು ದೊಡ್ಡ ಕನಸಂತ ಕೂಡ ಹೇಳ್ಬೋದು. ಎಲ್ಲರೂ ತಾವು ಒಂದು ಒಳ್ಳೆ ಗಂಡನ ಮನೆಗೆ ಸೇರಬೇಕು, ತಮಗೆ ಒಳ್ಳೆ ಗಂಡ ಸಿಗಲಿ ಅಂತ ದೇವರ ಹತ್ರ ಬೇಡ್ಕೊಳ್ತಿರ್ತಾರೆ. ಹಾಗಿರುವಾಗ ಇಲ್ಲಿ ಒಂದು ಹೆಂಗಸು ತಾನು ಒಂದು ಒಳ್ಳೆ ಗಂಡ ಮನೆಗೂ ಸೇರಿರ್ತಾಳೆ, ಒಳ್ಳೆ ಗಂಡನೂ ಸಿಕ್ಕಿರ್ತಾನೆ. ಆದರೆ ಅವಳಿಗೆ ತುಂಬ ವರ್ಷದಿಂದ ಮಗುನೇ ಆಗಿರಲಿಲ್ಲ. ಅವಳು ಎಲ್ಲರ ಹತ್ರನೂ ಬಂಜೆ ಬಂಜೆ ಎಂಬ ಮಾತನ್ನು ಕೇಳಿ ಅವಳು ಬೇಸರ್ತಿರ್ತಾಳೆ. ಹೀಗಿರುವಾಗ ಅವಳು ಎಲ್ಲ ದೇವರಿಗೂ ಕೈ ಮುಗಿತಿರ್ತಾಳೆ. ಎಲ್ಲ ದೇವರ ಹತ್ರನೂ ತನಗೆ ಮಗುವಿನ ಭಾಗ್ಯ ನೀಡಿ, ನನಗೆ ಮಗು ಬೇಕು ಅಂತ ಎಲ್ಲ ದೇವರ ಹತ್ರನೂ ಅವಳು ಪ್ರಾರ್ಥನೆಯನ್ನು ಮಾಡ್ತಿರ್ತಾಳೆ. ಹೀಗೆ ಅಕ್ಕಪಕ್ಕದವರ ಮನೆಯನ್ನು ಕೇಳಿ ಅವಳು ಒಂದಿನ ಮಂತ್ರಾಲಯಕ್ಕೆ ಹೋಗಬೇಕು, ಶ್ರೀ ಗುರು ರಾಘವೇಂದ್ರ ರಾಯರ ದರ್ಶನವನ್ನು ಪಡಿಬೇಕು, ಅವರು ಯಾರು ಏನೇ ಕೇಳಿದರೂ ಇಲ್ಲನ್ನಲ್ಲ, ನನಗೂ ಕೂಡ ಮಗುವಿನ ಭಾಗ್ಯವನ್ನು ಕೊಟ್ಟೇ ಕೊಡ್ತಾರೆ ಎಂಬ ನಂಬಿಕೆಯಿಂದ ಅವಳು ಕೂಡ ತನ್ನ ಗಂಡನನ್ನು ಕರ್ಕೊಂಡು ಮಂತ್ರಾಲಯಕ್ಕೆ ಹೋಗಬೇಕೆಂದು ನಿರ್ಧಾರ ಮಾಡ್ತಾಳೆ. ಗಂಡ ಹೆಂಡತಿ ಇಬ್ಬರು ಕೂಡ ಒಂದು ದಿನ ಮಂತ್ರಾಲಯಕ್ಕೆ ಹೋಗ್ತಾರೆ.
ರಾಘವೇಂದ್ರರ ಭಕ್ತರು ಎಲ್ಲೆಡೆ ಇರುವರು. ಹೀಗಿರುವಾಗ ಶ್ರೀ ಮಂತ್ರಾಲಯಕ್ಕೆ ಅನೇಕ ಜನ ಬಂದಿರ್ತಾರೆ. ಸಾವಿರಾರು ಜನ ರಾಯರ ದರ್ಶನವನ್ನು ಪಡೆಯಲು ಹೀಗೆ ಹೋಗ್ತಿರ್ತಾರೆ ಮತ್ತು ಬರ್ತಿರ್ತಾರೆ. ಹಾಗಿರುವಾಗ ಈತ ಗಂಡ ಮತ್ತು ಹೆಂಡತಿ ಕೂಡ ಮಂತ್ರಾಲಯಕ್ಕೆ ಹೋಗಿರ್ತಾರೆ. ಅದೇ ಸಮಯದಲ್ಲಿ ಬೇರೊಬ್ಬ ಹೆಂಗಸು ತನ್ನ ಚಿಕ್ಕ ಮಗುವನ್ನು ಕರ್ಕೊಂಡು ಮಂತ್ರಾಲಯಕ್ಕೆ ಶ್ರೀ ರಾಯರ ದರ್ಶನವನ್ನು ಪಡೆಯಬೇಕೆಂದು ಬಂದಿರ್ತಾಳೆ. ಅಲ್ಲಿ ತುಂಬ ಜನ ಇರುವುದರಿಂದ ಅವಳು ತನ್ನ ಮಗುವನ್ನು ಒಂದೆಡೆ ಕೂರಿಸಿ, ಮಗು ನೀನು ಇಲ್ಲೇ ಇರು, ನಾನು ರಾಯರ ದರ್ಶನವನ್ನು ಪಡೆದುಕೊಂಡು ನಿನ್ನ ಹತ್ರ ಬರ್ತೀನಿ, ನೀನು ಎಲ್ಲೂ ಹೋಗಬೇಡ ಅಂತ ಹೇಳಿ ಅವಳು ರಾಯರ ದರ್ಶನವನ್ನು ಪಡೆಯೋಕ್ಕೆ ಮಂತ್ರಾಲಯದ ಒಳಗೆ ಹೋಗ್ತಾಳೆ. ಮಗುವನ್ನು ಹೊರಗೆ ಕೂರಿಸ್ತಾಳೆ. ಮಗು ಎಲ್ಲ ಜನರನ್ನು ನೋಡುತ್ತಾ ಅತ್ತ ಇತ್ತ ಆಟವಾಡುತ್ತಾ ಮಂತ್ರಾಲಯದ ಸನ್ನಿಧಿಯಲ್ಲಿ ಒಳಗಡೆ ಒಂದು ಕಡೆ ದಂಡೆಗೆ ಕುಳಿತುಕೊಂಡಿರುತ್ತೆ. ಅದೇ ಸಮಯದಲ್ಲಿ ಈ ಹೆಂಗಸು ಮತ್ತು ಈಕೆಯ ಪತಿ ಕೂಡ ಅಲ್ಲಿ ಹೋಗ್ತಿರ್ತಾರೆ. ಆಗ ಮಗು ಚಿಕ್ಕ ಮಗು ಅಲ್ವಾ, ಚಿಕ್ಕ ಮಕ್ಕಳು ಏನೇ ಮಾಡಿದ್ರು ಚಂದ, ಅವರು ದೇವರ ಸಮಾನ ಅಂತ ಎಲ್ಲರೂ ನಂಬಿರ್ತೇವೆ ಅಲ್ವಾ. ಆ ಮಗುಗೆ ಗೊತ್ತಾಗಲ್ಲ. ಮಗುಗೆ ಗೊತ್ತಾಗದೆ ಅದು ಅಲ್ಲಿ ಏನು ಮಾಡುತ್ತೆ, ಸನ್ನಿಧಿಯಲ್ಲಿ ಮಲಮೂತ್ರ ವಿಸರ್ಜನೆಯನ್ನು ಮಾಡಿಬಿಡುತ್ತದೆ. ಆಗ ಈ ಹೆಂಗಸು ಅದನ್ನು ನೋಡ್ತಾಳೆ. ನೋಡಿ ಕೂಡಲೇ ಅವಳು ಆ ಮಗು ಹತ್ರ ಹೋಗ್ತಾಳೆ. ಇವಳಿಗೆ ಅದು ಚಿಕ್ಕ ಮಗು ಅಂತ ಕೂಡ ತಲೆಯಲ್ಲಿ ಅರಿವು ಇರಲ್ಲ. ಚಿಕ್ಕ ಮಗು ಏನೋ ಒಂದು ಮಲಮೂತ್ರ ಮಾಡಿದೆ ಅಂತ ಸುಮ್ಮನೆ ಇರಲ್ಲ ಇವಳು. ಆ ಚಿಕ್ಕ ಮಗು ಹತ್ರ ಹೋಗಿ ಆ ಚಿಕ್ಕ ಮಗುವನ್ನು ಬೈಯೋಕೆ ಸ್ಟಾರ್ಟ್ ಮಾಡ್ತಾಳೆ. ನೀನು ಯಾರ ಮಗ, ಇಲ್ಲೇಕೆ ಬಂದಿದ್ದೀಯಾ, ಇಲ್ಲಿ ಮಲಮೂತ್ರ ಮಾಡಿದೆಯಲ್ಲ, ನಿಂಗೆ ಗೊತ್ತಾಗಲ್ವಾ ಅಂತ ಮಗುಗೆ ಇವಳು ಬೈಯೋಕೆ ಸ್ಟಾರ್ಟ್ ಮಾಡ್ತಾಳೆ. ತುಂಬ ರಾಧರಂಪಾಟ ಮಾಡ್ತಾಳೆ. ಅವಳಿಗೆ ಕೋಪ ತಡೆಯೋಕ್ಕಾಗಲ್ಲ. ಇದು ಮಂತ್ರಾಲಯ, ಇದು ರಾಯರ ಸನ್ನಿಧಿ, ಇದು ಪವಿತ್ರವಾದ ಸ್ಥಳ, ನೀನು ಇಲ್ಲಿ ಮಲಮೂತ್ರ ಮಾಡಿ ಅಪವಿತ್ರ ಮಾಡಿಬಿಟ್ಟಿಯಲ್ಲ ಅಂತ ಮಗು ಮೇಲೆ ರೇಗಾಡ್ತಾಳೆ. ಪಕ್ಕದಲ್ಲಿದ್ದಂಥ ಒಂದು ಚಿಕ್ಕದಾದ ಕೋಲನ್ನು ತಗೊಂಡು ಆ ಚಿಕ್ಕ ಮಗುವಿಗೆ, ಚಿಕ್ಕ ಮಗು ಅಂತ ನೋಡ್ದೇ ಅವಳು ಆ ಮಗುವಿಗೆ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಕ್ಕಪಕ್ಕದಲ್ಲಿ ನಿಂತಂಥ ಜನರು ಕೂಡ ಅವಳನ್ನ ಬೈತಾರೆ. ಅದು ಚಿಕ್ಕ ಮಗು, ಅದಕ್ಕೆ ಗೊತ್ತಾಗಲ್ಲ, ಇಷ್ಟು ಸಣ್ಣ ವಿಷಯಕ್ಕೆ ಆ ಮಗುನ ಹೊಡಿತಿದೆಯಲ್ಲ ಅಂತ ಬೈತಾರೆ. ಅಷ್ಟರಲ್ಲಿ ಅದು ಮಗು ಅವಳ ಹೊಡೆತವನ್ನು ತಾಳಲಾಗದೆ ಅಮ್ಮ ಅಮ್ಮ ಅಂತ ಕಿರುಚುತ್ತಾ ಅವಳ ತಾಯಿ ಹತ್ರ ಓಡಿ ಹೋಗುತ್ತೆ. ಅಷ್ಟರಲ್ಲಿ ಅವ್ರ ತಾಯಿ ಆ ಮಗುವನ್ನು ಕರ್ಕೊಂಡು ಆ ಹೆಂಗಸಿನ ಹತ್ರನೇ ಬರ್ತಾಳೆ. ಏಕಮ್ಮ, ನನ್ನ ಚಿಕ್ಕ ಮಗುವಿಗೆ ನೀನು ಈ ರೀತಿ ಹೊಡಿತಿದ್ದೀಯಲ್ಲ, ಬೈತಿದ್ದೀಯಲ್ಲ, ನನ್ನ ಮಗು ಮಾಡಿರುವ ತಪ್ಪಾದರೂ ಏನು ಅಂತ ತಾಯಿ ಇವಳಿಗೆ ವಾಪಸ್ ಕೇಳ್ತಾಳೆ. ಆಗ ಈ ಹೆಂಗಸು ಹೇಳ್ತಾಳೆ, ನಿನ್ನ ಮಗುವಿಗೆ ಬುದ್ಧಿ ಇಲ್ಲ, ನಿನ್ನ ಮಗು ಶ್ರೀ ರಾಯರ ಮಂತ್ರಾಲಯ ಸನ್ನಿಧಿಯಲ್ಲಿ ಈ ಪವಿತ್ರವಾದ ಒಂದು ಸ್ಥಳದಲ್ಲಿ ಮಲ ವಿಸರ್ಜನೆಯನ್ನು ಮಾಡಿದೆ ಅಲ್ವಾ, ನಿನಗೆ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ, ನಿನ್ನ ಮಗುವಿಗೂ ಬುದ್ಧಿ ಇಲ್ಲ ಅಂತ ಆ ತಾಯಿ ಮತ್ತು ಮಗುವಿಗೆ ಅವಳು ಬೈಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ತಾಯಿ ಹೇಳ್ತಾಳೆ ನಿಧಾನವಾಗಿ, ನೋಡಿ ತಾಯಿ, ನನ್ನಲ್ಲಿ ತಪ್ಪಾಗಿದೆ, ಕ್ಷಮಿಸಿ. ನನ್ನ ಮಗು ಚಿಕ್ಕ ಮಗು, ಅದಕ್ಕೆ ಗೊತ್ತಾಗಲ್ಲ, ಗೊತ್ತಾಗದೇ ಅದು ಈ ತಪ್ಪನ್ನು ಮಾಡಿದೆ. ನಾ ಬೇಕಾದರೆ ಇದನ್ನೆಲ್ಲ ಶುದ್ಧಿ ಮಾಡ್ತೀನಿ, ಸರಿ ಮಾಡಿ ಹೋಗ್ತೀನಿ, ದಯವಿಟ್ಟು ನನ್ನ ಮಗನ ಹೊಡಿಬೇಡಿ, ಬೈಬೇಡಿ ಅಂತ ಅವಳು ಒಂದು ರಿಕ್ವೆಸ್ಟ್ ಮಾಡ್ಕೋತಾಳೆ. ಆ ಹೆಂಗಸಿನ ಹತ್ರ ಅವಳು ಬೇಡ್ಕೋತಾಳೆ. ಆಮೇಲೆ ಹೆಂಗಸು ಸರಿ, ಇದನ್ನೆಲ್ಲ ಶುದ್ಧ ಮಾಡು, ಪವಿತ್ರವಾಗಿ ಮಾಡು ಅಂತ ಹೇಳಿ ರಾಯರ ದರ್ಶನವನ್ನು ಪಡೆಯೋಕ್ಕೆ ಒಳಗಡೆ ಹೋಗ್ಬಿಡ್ತಾಳೆ. ಆಗ ಈ ಮಗುವಿನ ತಾಯಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲೇ ನಿಂತು ರಾಯರ ಹತ್ರ ಅವಳು ಬೇಡ್ಕೊಳ್ತಾಳೆ, ರಾಯರೇ, ನನಗೆ ಚಿಕ್ಕ ಮಗು, ಅದಕ್ಕೆ ಗೊತ್ತಾಗದೆ ನಿಮ್ಮ ಸನ್ನಿಧಿಯಲ್ಲಿ ಅದು ಮಲಮೂತ್ರ ವಿಸರ್ಜನೆಯನ್ನು ಮಾಡಿದೆ, ಅದಕ್ಕೆ ಗೊತ್ತಾಗಿಲ್ಲ. ಅಷ್ಟಕ್ಕೆ ಈ ಹೆಂಗಸು ಚಿಕ್ಕ ಮಗು ಅಂತ ನೋಡ್ದೇನೆ ನನ್ನ ಮಗುಗೆ ಹೊಡೆದು ಬಿಟ್ಟಳಲ್ಲ ಅಂತ ಅವಳು ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳು ಅಲ್ಲೇ ಇದ್ದಂಥ ನೀರನ್ನು ತೆಗೆದುಕೊಂಡು ಆ ಸ್ಥಳವನ್ನೆಲ್ಲ ಶುದ್ಧ ಮಾಡಿ ತನ್ನ ಮಗುನ ಕರ್ಕೊಂಡು ರಾಯರ ಹತ್ರನೂ ಕ್ಷಮೆ ಕೇಳಿ ಅವಳು ಮಗುನ ಕರ್ಕೊಂಡು ಮನೆಗೆ ಹೊರಡ್ತಾಳೆ. ಆಮೇಲೆ ಹೆಂಗಸು ರಾಯರ ಹತ್ರ ಹೋಗಿ, ರಾಯರೇ, ನನಗೆ ಮಕ್ಕಳೆಂದರೆ ತುಂಬ ಇಷ್ಟ, ನನ್ನ ಮದುವೆಯಾಗಿ ಅನೇಕ ವರ್ಷಗಳಾದರೂ ನನಗೆ ಮಕ್ಕಳಾಗಿಲ್ಲ, ನನಗೆ ಮಕ್ಕಳ ಭಾಗ್ಯ ನೀಡು ತಂದೆ ಅಂತ ಹೇಳಿ ರಾಯರ ಸೇವೆಯನ್ನು ಮಾಡಿ ರಾಯರಿಗೆ ಕೈ ಮುಗಿದು ಬೇಡಿಕೊಂಡು ಪ್ರದಕ್ಷಿಣೆಯನ್ನೆಲ್ಲ ಹಾಕಿ ಅವಳು ಗಂಡನ ಕರ್ಕೊಂಡು ಮನೆಗೆ ಹೋಗಿಬಿಡ್ತಾಳೆ. ಅದೇ ದಿನ ರಾತ್ರಿ ರಾಯರು ಈ ಹೆಂಗಸಿನ ಕನಸಿನಲ್ಲಿ ಹೋಗ್ತಾರೆ. ಆಗ ಅವರು ಆ ಹೆಂಗಸಿಗೆ ಹೇಳುತ್ತಾರೆ, ನೀನು ಒಂದು ಮೂರ್ಖ ಹೆಂಗಸು, ಒಂದು ಸಣ್ಣ ಮಗುವಿನ ತಪ್ಪನ್ನು ನಿನ್ನ ಕೈಯಿಂದ ಕ್ಷಮಿಸೋಕ್ಕಾಗ್ದಿಲ್ಲ. ಚಿಕ್ಕ ಮಗು ಅಂತ ನೋಡದೆ ಆ ಮಗುವಿಗೆ ಹೊಡೆದೆ ಮತ್ತು ಬೈದೆ, ನಿನಗೆ ನಾಚಿಕೆ ಆಗಲ್ವಾ? ಮಕ್ಕಳ ಸುಖ ಕಷ್ಟ ಒಬ್ಬ ತಾಯಿಗೆ ಮಾತ್ರ ಗೊತ್ತು, ನಿನ್ನಂಥವರಿಗೆ ಅದು ಗೊತ್ತಾಗಲ್ಲ. ನೀನು ನನ್ನ ಹತ್ರ ಬಂದು ಮಕ್ಕಳ ಭಾಗ್ಯ ಕೊಡು ಅಂತ ಕೇಳೋಕೆ ಬಂದಿದೆಯಲ್ಲ, ನಿನಗೆ ನಾಚಿಕೆ ಆಗಲ್ವಾ ಅಂತ ಆ ಹೆಂಗಸನ್ನು ರಾಯರು ಕನಸಿನಲ್ಲಿ ಹೋಗಿ ಬೈತಾರೆ. ನಿನಗೆ ಈ ಜನ್ಮದಲ್ಲೆಲ್ಲ ಮುಂದಿನ ಯಾವುದೇ ಜನ್ಮದಲ್ಲೂ ಕೂಡ ನಿನಗೆ ಮಕ್ಕಳ ಭಾಗ್ಯ ಇಲ್ಲ, ನಿನಗೆ ಸಂತಾನ ಭಾಗ್ಯವಿಲ್ಲ ಅಂತ ರಾಯರು ಹೇಳಿ ಕನಸಿನಿಂದ ಅದೃಶ್ಯರಾಗ್ತಾರೆ. ಈ ರೀತಿ ಮಂತ್ರಾಲಯದಲ್ಲಿ ಅಹಂಕಾರದಿಂದ ನಡೆದುಕೊಂಡಂಥ ಹೆಂಗಸಿಗೆ ರಾಯರು ಶಿಕ್ಷೆ ನೀಡ್ತಾರೆ. ಹೀಗೆ ರಾಯರು ಯಾವಾಗ ಯಾವ ರೀತಿ ಯಾವ ರೂಪದಲ್ಲಿ ಬಂದು ಯಾರನ್ನು ಹೇಗೆ ಪರೀಕ್ಷೆ ಮಾಡ್ತಾರಂತ ಹೇಳೋಕ್ಕಾಗಲ್ಲ. ಅದಕ್ಕೆ ನಾವು ಯಾವಾಗಲೂ ಗೌರವದಿಂದ, ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಬುದ್ಧಿಯಿಂದ ನಡೆದುಕೊಳ್ಬೇಕು. ಹಾಗೆ ಶುದ್ಧ ಮನಸ್ಸಿನಿಂದ ಇರಬೇಕು. ಶುದ್ಧ ಮನಸ್ಸಿನಿಂದಲೇ ರಾಯರ ಸನ್ನಿಧಿಗೆ ಹೋಗಬೇಕು, ರಾಯರ ಹತ್ರ ಕೇಳ್ಕೋಬೇಕು. ಆ ಹೆಂಗಸು ತಾನು ಮಾಡಿದಂಥ ತಪ್ಪಿಗೆ ಹೇಗೆ ರಾಯರಿಂದ ಶಾಪ ಪಡೆದಳು, ಹಾಗೆ ಪ್ರತಿಯೊಬ್ಬರು ಏನೇ ತಪ್ಪು ಮಾಡಿದರೂ ಕೂಡ ಖಂಡಿತ ಅವರಿಗೆ ಶಿಕ್ಷೆ ಅವರ ಮುಂದೆನೇ ಕಾದಿರುತ್ತದೆ. ಯಾರ ಹತ್ರ ನಾವು ಮಾತಾಡಬೇಕಾದ್ರೂ, ಯಾರ ಹತ್ರ ನಾವು ಯಾವುದೇ ರೀತಿ ವರ್ತಿಸಬೇಕಾದರೂ ನಾವು ಪರಿಸ್ಥಿತಿಯನ್ನು ಮೊದಲು ತಿಳ್ಕೋಬೇಕು. ಮೊದಲು ಇನ್ನೊಬ್ಬರನ್ನು ಗೌರವಿಸಬೇಕು, ಪ್ರೀತಿಸಬೇಕು, ಹಾಗೆ ಇನ್ನೊಬ್ಬರ ಜೊತೆ ಬೆರೆಯಲು ನಾವು ಕಲ್ಕೋಬೇಕು. ಹೀಗೆ ರಾಯರು ನಂಬಿದವರ ಕೈ ಬಿಡುವುದಿಲ್ಲ. ಹಾಗೆ ಅಹಂಕಾರದಿಂದ ವರ್ತಿಸಿದವರಿಗೆ ಶಿಕ್ಷೆಯನ್ನು ಕೂಡ ನೀಡದೆ ಸುಮ್ಮನೆ ಇರಲ್ಲ. ನಮ್ಮ ಮನಸ್ಸು ಮೊದಲು ಶುದ್ಧವಾಗಿರಬೇಕು. ನಾವು ಮನಸ್ಸಿನ ತುಂಬ ಕೊಳಕನ್ನು ತುಂಬಿಕೊಂಡು ಹೋಗಿ ರಾಗಪ್ಪ ರಾಘವೇಂದ್ರ ಅಂದರೆ ರಾಯರ ನಮ್ಮನ್ನು ತಿರುಗಿ ಕೂಡ ನೋಡಲ್ಲ. ಮೊದಲು ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಒಂದು ಕಾಗೆ ತಾನು ಪ್ರತಿದಿನ ಸ್ನಾನ ಮಾಡಿ ಕೋಗಿಲೆ ಥರ ಆಗಬೇಕಂತ ಕನಸು ಕಂಡಿತಂತೆ. ಹಾಗೆ ಮನಸ್ಸಿನಲ್ಲಿ ನಾವು ಬರೀ ಕೊಳಕನ್ನೇ ಇಟ್ಕೊಂಡು, ಕೆಟ್ಟ ವಿಚಾರಗಳನ್ನೇ ಇಟ್ಕೊಂಡು, ಕೆಟ್ಟದ್ದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಒಳ್ಳೆಯವ್ರ ಥರ ಮೇಲೆ ನಟಿಸೋದರಿಂದ ದೇವರು ನಮಗೆ ಯಾವತ್ತೂ ಒಲಿಯಲ್ಲ. ಯಾಕಂದರೆ ನಾವು ಹೊರಗಡೆ ಮಾಡಿದ್ದನ್ನು ಜನರಿಗೆ ಗೊತ್ತಾದರೆ ನಾವು ಮನಸ್ಸಿನಲ್ಲಿ ಒಳಗಿದ್ದದ್ದು ದೇವರಿಗೆ ಮಾತ್ರ ಗೊತ್ತಾಗುತ್ತದೆ. ಅದಕ್ಕೆ ಯಾವಾಗಲೂ ನಾವು ಒಳ್ಳೆಯದನ್ನೇ ಮಾಡಬೇಕು. ಒಳ್ಳೆಯದನ್ನು ಮಾಡಿದರೆ ಮಾತ್ರ ಒಳ್ಳೆಯದಾಗುತ್ತೆ. ಒಳ್ಳೆ ಮನಸ್ಸಿನಿಂದ ಬೇಡ್ಕೊಂಡ್ರೆ ಮಾತ್ರ ರಾಯರು ನಮಗೆ ಒಲಿಯುತ್ತಾರೆ. ಹೀಗೆ ಹೇಳುತ್ತಾ ಇವತ್ತಿನ ಈ ಕಥೆಯನ್ನು ನಿಮಗೆ ತಿಳಿಸಿದ್ದೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಹೇಳುತ್ತಾ ಇವತ್ತಿನ ಈ ಕಥೆಯನ್ನು ನಾನು ಮುಗಿಸುತ್ತಿದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.